Hi, hello, ನಮಸ್ಕಾರ, welcome back to my YouTube channel. So ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ನಾವು ಸಿದ್ದೇಶ್ವರ ದೇವಸ್ಥಾನಕ್ಕೆ ಹೋಗಿದ್ದೀವಿ. ಸೊ ಆ ವಿಡಿಯೋನ ಹಾಕಿರ್ತೀನಿ, ಹೋಗಿ ನೋಡ್ಕೊಂಬನ್ನಿ.
ನಾನು
ಸೊ ನೋಡಿ, ಇವಾಗ ನಾವು ಸಿದ್ರೆ ಸಾರಿ ಸಿದ್ದೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ.
ದೇವಸ್ಥಾನ
ನೋಡಿ, ಇದೆಲ್ಲ ಚಪ್ಪಲಿ ಬಿಡೋ ಜಾಗ. ನಾವೆಲ್ಲ ಕಾರಲ್ಲೇ ಬಿಟ್ಕೊಂಡಿದ್ದೀವಿ. ಆಶು, ಎಲ್ಲಿ ಬಂದಿದ್ಯಾ?
ಸಿದ್ದೇಶ್ವರ
ಸಿದ್ದೇಶ್ವರ. ಬನ್ನಿ ನೋಡೋಣ. ತುಂಬ ದಿನ ಆದ್ಮೇಲೆ ಬರ್ತಾ ಇದ್ದೀವಿ. ಮೂರು ವರ್ಷ ಆಯಿತು ನಾನು ಬಂದು.
ಬಾಬಾ.
ಮೂರು ವರ್ಷ ಸಮಥಿಂಗ್ ಆಗಿರಬಹುದು.
ಶ್ರಾವಣ ತಿಂಗಳದಾಗ ಮಾಡೋದು.
ಸೊ ಬನ್ನಿ ನೋಡೋಣ. ನೋಡಿ ಎಷ್ಟು ಸಖತ್ತಾಗಿದೆ.
ನೀವು ಬರೋಣ ಬರ್ಬೇಕತ್ತೆ, ಹೋಗಿಲ್ಲ ನಾ.
ಇದು ಯಾವುದು ಇರಲಿಲ್ಲ ಅಕ್ಕ, ಪೂಜಕ್ಕ, ಇದು ಯಾವುದು ಮುಂಚೆ ಇರಲಿಲ್ಲ ತಾನೇ? ಹಾಂ, ಸಖತ್ತಾಗಿ ಮಾಡಿದ್ದಾರೆ.
ಪೂರ್ಣ ಗೋಲ್ಡನ್ ಟೆಂಪಲ್ ಆಗದ ಇದು, ಗೋಲ್ಡನ್.
ಓಕೆ, ನೋಡು, ಸುತ್ತ ನೀರು, ಅಲ್ಲೆಲ್ಲ ನೀರು.
ಗೋಲ್ಡನ್ ಬಂಗಾರ ಮಾಡೋರು ಬಂಗಾರ.
ಸಿದ್ದೇಶ್ವರ ಟೆಂಪಲ್.
ಹ್ಞೂ, ಚೆನ್ನಾಗೈತೆ. ಬನ್ನಿ ಬನ್ನಿ ಬನ್ನಿ, ಚೆನ್ನಾಗಿದೆ, ಸಖತ್ತಾಗಿ ಮಾಡೋರೆ. ಕಾಣಿಸ್ತೈತಾ?
ಬಾ.
ಸೊ ಬನ್ನಿ. ನಾನು ಸ್ವಲ್ಪ ಮಳೆ ಬರ್ತಿತ್ತಲ್ಲ, ಒದ್ದೆ ಆಯ್ತು ಅಂದ್ಬಿಟ್ಟು ಕೂದಲು ಕಟ್ಟಿಟ್ಕೊಂಡಿದ್ದೆ.
ಮನುಷ್ಯನಾಗಿ ಸ್ವಾಮಿಯಾಗಿ ಸ್ವಾಮಿ ಅಂತ ದೇವ್ರಾಗ್ಯಾನ.
ಅಲ್ಲ, ಹೆಂಗದ ಪುನಃ ಇದು ಸ್ವಚ್ಛ ಸೋಲಾಪುರದ ಮಣ್ಣು ಮ್ಯಾಲ ಆಗ್ತದ.
ನೋಡಿ, ಇದು ಕಾಣಿಸ್ತಿದ್ಯಾ?
ಅದು ಅಕ್ಕ ಮಹಾರಾಷ್ಟ್ರದಿಂದ ಮಂದಿ ಬರ್ತದ ಇಲ್ಲಿ.
ಫೋಟೋ ಹೊಡ್ಕೊಂಡ್ಬಿಡ್ತೀನಿ ತಮ್ಮ ಮೇಲ್ಗೆ.
ಜೋರಾಗಿ ಮಾತಾಡ್ಬಾರ್ದು. ಅಯ್ಯೋ
ಅಯ್ಯೋ, ವೀಡಿಯೋ ಮಾಡತ್ತಿದ್ದೆ, ಫೋಟೋ ಹೊಡ್ಕೊತಾ ಇದ್ದೀವಿ. ಇಲ್ಲಿ ಒಳಗಡೆ ಎಲ್ಲ ವೀಡಿಯೋ ಮಾಡ್ಬೋದಾ?
ಮಾಡ್ಬೋದು.
ಬನ್ನಿ ಹಂಗಾದ್ರೆ. ಕೆಲವೊಂದು ಕಡೆ ರೂಲ್ಸ್ ಇರೋದಿಲ್ಲ, ಹಾಗಾಗಿ ಕೇಳಬೇಕು. ನೋಡಿ, ಆಚೆಯಿಂದ ಎಷ್ಟು ಸಖತ್ತಾಗಿದೆ. ಮುಂಚೆ ಇದು ಯಾವುದೂ ಇರಲಿಲ್ಲ, ಬಟ್ ಇವಾಗೆಲ್ಲ ಚೆನ್ನಾಗಿ ಕಟ್ಸಿದ್ದಾರೆ. Not bad.
ಬಾ, ಇದು ಉಂಡಿ ನೋಡು, ಉಂಡಿ ಅಲ್ಲ. ಬಾ, ಇಲ್ಲೆಲ್ಲ ನೀರು ಇರ್ತಿತ್ತು,
ಚಪ್ಪಲ್ ಹಾಕೊಂಡು ಹೊಂಟ್ರಲ್ಲ ರಾಜು ಅವ್ರು ಹೊಂಟ್ರಲ್ಲ.
ಇಲ್ಲೆಲ್ಲ ನೀರು ಇರ್ತಿತ್ತು ಕಣೆ, ಈಗ ಇಲ್ಲ ಅನ್ಸುತ್ತೆ.
ನೀರ ಅದೆಲ್ಲ
ಅಲ್ಲಿ ಅಲ್ಲಿ ಇರ್ತಿತ್ತು ನೀರು, ಅಲ್ಲೆಲ್ಲ ಅಲ್ಲಿ ತೊಳ್ಕೊಂಡು ಹೋಗ್ತಿದ್ವಿ ಒಳಕ್ಕೆ. ನೀವು ಫಸ್ಟ್ ಟೈಮ್ ಬರ್ತಾ ಇರೋದು? ಎರಡನೇ ಸಲನಾ? ಬನ್ನಿ.
ಸಣ್ಣವ್ರದ ಕೇಳ್ತಾರೆ.
ಇಲ್ಲಿ ಇಲ್ಲಿ ನೀರು ಇರ್ತಿತ್ತಾ? ಇಲ್ಲಿ ಕೈ ಇಲ್ಲಿ ಕಾಲು ತೊಳ್ಕೊಂಡು ಹಿಂಗೆ ಹೋಗ್ತಿದ್ವಿ
ಏನ್ ನಾವು ತಂದಿಲ್ಲ ಚಪ್ಪಲ್, ನಮ್ಗೆ ಫೋನ್ ಮಾಡ್ಬೇಕ.
ನೋಡಲ್ಲ, ನೀರು ನೋಡಿ. ಸ್ಟಾರ್ಟಿಂಗ್ ಈ ಥರ ಇಲ್ಲಿ ಶಿವಂದು ದೇವಸ್ಥಾನ ಇದೆ, ಬಿಟ್ಟರೆ ಇಲ್ಲೊಂದಿದೆ, ಓಕೆನಾ?
ಈ ಕೃಷ್ಣನ ಹಾಡ ಹಚ್ಚ್ರಿ ಇಲ್ಲ ನೋಡ್ರಿ ಆಮೇಲೆ.
ಅದು ಬಿಟ್ಟರೆ ಅಲ್ಲೊಂದು ಶಿವನ ದೇವಸ್ಥಾನ ಇದೆ.
ಅಲ್ಲಿ ನಾವು
ಹಾಂ,
ನೀರಿಂದ ನಾವಾಗ ಚಾಟಿ
ಏನು? ಹಾಂ, ಹಡಗು ಇಲ್ಲೂ ಹೋಗ್ಬೋದು ನೋಡು, ಹಡಗೆಲ್ಲ ಐತೆ. ಏನಂತ
ಏ ಬಾ ಮ್ಯಾಲಚ್ಚು
ಶಂಭೋ ಹರ ಹರ ಮಹಾದೇವ ಶಿವ ಶಂಭೋ.
ಏ ಹೆಂಗ್ ಬರ್ರಿ.
ಹುಷಾರಾಗಿ ಬರ್ರಿ. ನೋಡಿ ಎಲ್ಲ ಫುಲ್ಲು ನೀರು,
ಕೆರೆ ಕೆರೆ ಈ ಸಿದ್ದರಾಮ ಕಟ್ಟಿದ ಕೆರೆ ಇದು.
ಕೆರೆ ಕತ್ಲಲ್ಲಿ ಕಾಣಿಸ್ತಾ ಇಲ್ಲ. ಹೌದಾ?
ಸಿದ್ದೇಶ್ವರ ಏನ್ ದೇವಸ್ಥಾನ ಇದಲ್ಲ, ಅವ್ನ್ ಕಟ್ಟಿದ ಇದು ಎಲ್ಲ, ಅವ್ನ್ ಕಟ್ಟಿದ ಕೆರೆ.
ಹ್ಞೂ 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 ಹ್ಞೂ
ಇದೇನ್ ಪ್ರಚಿತಿ ಗೊತ್ತಾ? ಅವಾಗ ಮನುಷ್ಯ ರೂಪನಾಗಿದ್ದಾಗ, ಸಿದ್ದರಾಮ ಇದ್ದಾಗ ಮನುಷ್ಯರು ಎಷ್ಟು ಕಷ್ಟ ಕೆಲ್ಸ ಮಾಡ್ತಿದ್ರಲ್ಲ, ಹಿಂಗ್ ಮಣ್ಣು ಕೊಡ್ತಿದ್ನಂತ.
ಹ್ಞೂ
ಮಣ್ಣು ಮಣ್ಣು ತಗೊಂಡ್ ಹಿಂಗ್ ಕೈಯಲ್ಲಿ ಕೊಡ್ತಿದ್ನಂತ.
ಹ್ಞೂ
ಎಷ್ಟು ಕಷ್ಟ ಪಟ್ಟಿರ್ತೀವಿ ನೋಡು, ಅಷ್ಟೇ ದುಡ್ಡು ಆಗ್ತಿತ್ತಂತ ಕೈಯಲ್ಲಿ ಮಣ್ಣು.
ಹ್ಞೂ ಹ್ಞೂ ಹ್ಞೂ
ಯಾರು ಸುಮ್ನೆ ಕುಂತ ಅಲ್ಲಿ ಇಲ್ಲಿ ಟೈಮ್ ಪಾಸ್ ಮಾಡೋರ್ ಕೈಯಾಗ ಮಣ್ಣೆ ಇರ್ತೈತಂತ.
ಹ್ಞೂ
ರಿಯಲ್ ಆಗಿ ಆಗಿದ್ ಸ್ಟೋರಿ ಇದು.
ನೀನು ನೀನು ಕಣವ
ಆಕಿನ ಹಣಿ ಮೇಲೆ ತಾನ್ ತಾನೇ ಲಿಂಗ ಆಯ್ತು ನೋಡಗ. ಇಲ್ಲಿ ನೋಡಿಲ್ಲಿ ಈಗ ಇದು ಹಿಂಗೆ ಮ್ಯಾಲ ಲಿಂಗ.
ಹಾಂ, ಏನೋ
ಟೆಕ್ನಾಲಜಿಯಾ. ಎಸ್, ಬರ್ರಿ ಗಣಪತಿ.
ವಾವ್, ನನ್ನ ಫೇವ್ರೆಟ್ ಗಾಡ್. ಮಾಮ ಎಲ್ಲಾರು ಹೋದ್ರನ್ ಬಿಟ್ಟು?
ಮಾಮ ಎಲ್ಲ ಬಾ ಹೋಲ್ ಹೋಲ್ ಅರ್ಜೆಂಟ್ ಅವ್ರಿಗೆ.
ಈ ಸಣ್ಣದ ನೋಡದ
ಹ್ಞೂ ಪುಟಾಣಿ
ತೊಳೆದಾರ ಅದು ಮಳೆ ಮಳೆಗೆಲ್ಲ ತಾನ ತಾನ ತೊಳೆದು ಮಳೆಗೆಲ್ಲ
ತೊಗೊಂಡೋಗೋಣ. ಏ ಬಾ, ಬೇಗ ಬಾ, ಬೇಗ ಬಾ.
ಚಂದದ ತರಬಾರ್ದು ದೇವ್ರುಗಳು ನಮ್ಮ ಲಿಂಗಾಯತರ ಮನೆ ದೇವ್ರು ನಿನ್ ಕೈಲಪ್ಪ ಆತದ.
ವಾಹ್, ನೋಡಿ ಹೇಗಿದೆ ಇಂಟ್ರೆಸ್ಟ್ ನೋಡಿ.
ಸಿದ್ದರಾಮ ಸಮಾಧಿ ಇದು.
ಯಾವುದು ಅಲ್ಲಿ ಪೂಜೆ ಆಗ್ತಾರಲ್ಲ ಅವರಾ?
ಲಿಂಗ ಮಾಡಿದಾರಲ್ಲ,
ನೋಡಿ ಅಲ್ಲಿ ಪೂಜೆ ಆಗ್ತಾ ಇದಾರಲ್ಲ, ಅದು ಬಿಟ್ಟು ಸಿದ್ದರಾಮೇಶ್ವರದ್ದು ಸಮಾಧಿ ಅಂತೆ. ಹೆಸರೇ ಮರ್ತೋಗುತ್ತೆ ನನಗೆ ಸಡನ್ನಾಗಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈಗ ನಾನು ಇದನ್ನೇ ಒಂದು ವ್ಲಾಗ್ ಮಾಡಿಬಿಡ್ತೀನಿ, ಓಕೆನಾ? ಸೊ ನಾನು ಅದಕ್ಕೆ ಇದಕ್ಕೂ ಜಾಯಿಂಟೇ ಮಾಡೋದಿಲ್ಲ. ನಾನು ಎರಡನ್ನೂ ಜಾಯಿಂಟ್ ಮಾಡಿ ಮಾಡೋಣ ಅಂದ್ಕೊಂಡೆ, ಬಟ್ ಇದು ತುಂಬ ಚೆನ್ನಾಗಿದೆ ಪ್ಲೇಸ್, ಹಾಗಾಗಿ ನಾನು ಬೇರೆ ಬೇರೆ ವೀಡಿಯೋದಲ್ಲಿ ಹಾಕಿ ಬಿಡ್ತೀನಿ. ಇವತ್ತಿಂದು ವ್ಲಾಗಲ್ಲಿ ನಾನು
ಹಸಿಯಾಗಿ ಇದಾಗ್ಯದ.
ಸೊ ಇವತ್ತಿನ ವ್ಲಾಗಲ್ಲೇ ನಾನು ಇದನ್ನು ಆ್ಯಡ್ ಮಾಡೋಣ ಅಂದ್ಕೊಂಡೆ.
ಎಲ್ಲಕ್ಕಿಂತ ಹಿಂಗ
ನಾವು ಗಾಣಗಾಪುರ ಅಲ್ಲೆಲ್ಲ ಹೋಗಿದ್ವಿ.
ಗಣಗಪುರ ಇಟ್ಟೆಲ್ಲ ಬಾಳ ಗಣಗಪುರ ಇಟ್ಟೆಲ್ಲ ಬಾಳ ಗಣಗಪುರ.
ಹಾಂ my dear, ಹಾಂ. ಸೊ ಅಲ್ಲಿಗೆ ಜಾಯಿನ್ ಮಾಡ, ಅದು ಇದೆರಡು ಮಿಕ್ಸ್ ಮಾಡಿ ಒಂದೇ ವ್ಲಾಗ್ ಮಾಡೋಣ ಅಂದ್ಕೊಂಡೆ. ಬಟ್ ಈಗ ಬರೀ ನಾನು ಎಲ್ಲ ಮಾಡ್ಕೊಂಬರೋಷ್ಟಿಗೆ ಏಳು ಏಳು ನಿಮಿಷ ಎಂಟು ನಿಮಿಷ ವೀಡಿಯೋ ಆಗಿಬಿಟ್ಟೈತೆ. ಬಟ್ ನಾನು ಇವತ್ತಿಂದು ವೀಡಿಯೋ ಅದು ಜಾಯಿಂಟ್ ಮಾಡೋದು ಸಿಕ್ಕಾಪಟ್ಟೆ ದೊಡ್ಡದಾಗ್ಬಿಡುತ್ತೆ, ಹಾಗಾಗಿ ಎರಡು ಡಿವೈಡ್ ಮಾಡಿಬಿಡ್ತೀನಿ. ನೋಡಿ ಸಮಾಧಿ ಇದು ಸಿದ್ದೇಶ್ ಸಿದ್ದೇಶ್ವರ ಸ್ವಾಮಿದು ಸಮಾಧಿ ಅಂತ ನೋಡಿ. ಕ್ಲೀನಾಗಿ ಪೂಜೆ ಆಗ್ತವ್ರೆ.
ಜಯ ದೇವ ಕಾಯಿನ್ ಕಾಯಿನ್ ಕಾಲ ಕಾಯಿನ್
ಶಿವನ ರೂಪ ಸಿದ್ದರಾಮ.
ಹ್ಞೂ
दोघी तर कॉईनच घालायचे.
ಬಾಮ್ಮ ಆಶ್ರಯ.
चला.
ಇವಾಗ ಇಲ್ಲಿಗೆ ಇಲ್ಲಿಂದ ಡೈರೆಕ್ಟಾಗಿ ಇವಾಗ ಹಿಂಗೆ ಹೋಗ್ತಾ ಇದ್ದೀವಿ ನೋಡಿ. ಸಿಕ್ಕಾಪಟ್ಟೆ ದೊಡ್ಡದು ಮಾತ್ರ. ಇಲ್ಲಿ ಬಂದರೆ ಮೈಂಡು ಒಂಥರ ಚೆನ್ನಾಗಿರುತ್ತೆ.
ಅನ್ನ ಕ್ಷೇತ್ರ ನೋಡಿ, ಅನ್ನ
ಸೊ ಅಷ್ಟು ಚೆನ್ನಾಗಿದೆ. ಇಲ್ಲಿ ಬಂದು ಊಟನೂ ಮಾಡಿದ್ದೀವಿ, ನೆನಪಿದೆ ನನಗೆ. ಇಲ್ಲಿ ಬಂದ್ಬಿಟ್ಟು ನಾವು ಪ್ರಸಾದನೂ
ಊಟ
ಚಾಲು ಅದ ಊಟ.
ತಗೊಂಡಿದ್ದೀವಿ ನೋಡಿ, ಊಟನೂ ಇದೆ.
ಊಟ ಚಾಲು ಅದ. ದಾಸ ಚಾಲು ಅದ.
ಹಾಂ ನೋಡಿ, ಇದು ಬಂದ್ಬಿಟ್ಟು ವೀರೇಶ್ವರ ಶಿವಶರಣ ಅಂತೆ,
ಏ ಅಕ್ಕರ ಮನೆಗೆ ಹೋಗೋದು, ನಾಳೆ ಹೋಗೋದು.
ನಲತವಾಡ ಅಂತ. ನೋಡಿ, ಇವಾಗ ಚೆನ್ನಾಗಿ ಪ್ರಸಾದ ತಿನ್ಕೊಂಡು ಇವಾಗ ಬರ್ತಾ ಹೋಗ್ತಾ ಇದ್ದೀವಿ. ಎಲ್ಲರ ಪಪ್ಪ ಪಪ್ಪ ಇದು ಮಮ್ಮಿ ಅದ
ಕೊಟ್ಟೆ ಮಾಡಿ ಇಲ್ಲಿಂದ ದೂರ
ಮಾಡಂಗಿಲ್ವಾ?
ಮಾಡಿ ಇಲ್ಲಿಂದ ಬರ್ರಿ.
ನೋಡಿ, ಇದೇ ಮೇನ್ ದೇವರು.
ದೇವಸ್ಥಾನ ಮೂರ್ತಿ, ದೇವಸ್ಥಾನ ಮೂರ್ತಿ.
ಸೈಡ್ ಬರ್ರಿ.
ನೋಡಿ, ಅಲ್ಲಿಂದ ಈ ಥರ ಆಚೆ ಬಂದರೆ ಹಿಂಗಿರುತ್ತೆ. ಇನ್ನು ಕಟ್ತಾ ಇದ್ದಾರೆ, ಇನ್ನೂ ಹೊಸ್ದಾಗಿ ಏನೇನೋ ಮಾಡ್ತಾ ಇದ್ದಾರೆ. ನೋಡಿ, ಇದು ಯಾವ ಥರ ಇದೆ ಅದೇ ಥರ ಗುಡಿ ಇರೋ ದೇವಸ್ಥಾನ ಇರೋದು. ನೋಡಿ
ನೋಡಿ ನೋಡಿ ನೋಡಿ
ಸೇಮ್ ಹಿಂಗೆ.
ನೋಡಿ
ಜೆಂಡ ಬಿ ಅದು. ನೋಡಿ ನೋಡಿ ನೋಡು, ಗಣಪತಿ ಬಿ ಅದು.
ನೋಡಿ ಈ ಥರ ಇಲ್ಲೋಟಿಲೆಲ್ಲ ನೀರು, ಫುಲ್ಲು ನೀರು, ವಾಸನೆ ಬಿಗಿರ್ತಾವ.
तिकडं काय
ನೋಡಿ ಎಷ್ಟು ಚೆನ್ನಾಗಿದೆ. ನೈಟ್ ಹೊತ್ತು ಮಾತ್ರ ಸಖತ್ತಾಗಿ ಕಾಣ್ತೈತೆ.
ಚಪಾತಿ, ಪಲ್ಯ, ಅನ್ನ, ಸಾರು.
ಸೊ ಎಷ್ಟಿತ್ತು ಎಲ್ಲ ಮುಗಿಸ್ಕೊಂಬಂದೆ, ಬಟ್ ಕ್ಲೀನಾಗಿ ತೋರ್ಸೋಕ್ಕಾಗಿಲ್ಲ ನನಗೆ.
काय चावल
ಸೊ ಎಲ್ಲೆಲ್ಲಿ ಹೋಗಿದ್ವಿ ನಾನೆಲ್ಲ ನಾನು ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ.
जायचं का तिकडं? जायचं का तिकडं?
ಸೊ ತುಂಬ ಚೆನ್ನಾಗಿತ್ತು.
ಏ ಇಲ್ಲಿಂದ ನೋಡಿ, ದೂರಿಂದ ನೋಡಿ ಎಷ್ಟ್ ಚಂದ.
ತೋರಿಸ್ದೆ ತೋರಿಸ್ದೆ ತೋರಿಸ್ತಿದ್ದೀನಿ.
ಸುಮ್ಮನೆ
टोटर.
ಅಲ್ಲೇ ಅಲ್ಲ, ಅಲ್ಲೇ ಅಲ್ಲ, ಸುಮ್ಮನೆ ಹೋಗ್ತಾ.
ಸೊ ಹೀಗಿತ್ತು ದೇವಸ್ಥಾನದ ದರ್ಶನ ಎಲ್ಲ ಚೆನ್ನಾಗಾಯಿತು.
ನಾನು ಒಯ್ದಂತ ಎಲ್ಲರಿಗೂ ಊಟ ಮಾಡ್ಕೊಂಡು ಕರ್ಕೊಂಡು ನೋಡ್ರಿ ನೋಡ್ರಿ.
ಇವಾಗ ಮನೆಗೆ ಹೊರಡಬೇಕು. ಸೊ ಹೀಗಿತ್ತು ಇವತ್ತಿನ ವಿಡಿಯೋ. ನೋಡಿ, ಒಂಥರ ಚೆಂದ ಇದೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ like, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ ಲವ್ you, bye.